ಮಿತ್ರರೇ ನಮಸ್ಕಾರ. Celebrate Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Janapada Impu ಸರಣಿಯಲ್ಲಿ ನಾವು ಹಲವಾರು ಪ್ರಕಾರದ ಜನಪದ ಗೀತೆಗಳನ್ನು ಕೇಳಿದ್ವಿ. ನಮ್ಮ ಅನ್ನದಾತ ರೈತನ ಕುರಿತಾದ ಬೆಳ್ಳಾನೆ ಎರಡೆತ್ತು ಹಾಡನ್ನು ವಿವರಿಸುತ್ತಾ ಹೇಗೆ ಜನಪದರು ತಾವು ತೊಡಗಿದ ಕಸುಬಿನ ಬಗ್ಗೆ ಹಾಡುಗಳನ್ನು ರಚಿಸ್ತಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತು ಕುಂಬಾರನ ಕಸುಬಿನ ಬಗ್ಗೆ ವರ್ಣಿಸುವ ಒಂದು ಸುಂದರ ಹಾಗೂ ಪ್ರಸಿದ್ಧ ಜನಪದ ಗೀತೆಯೊಂದನ್ನು ಕೇಳೋಣ. ನೀವು ಆಗಲೇ ಊಹಿಸಿರಬಹುದು. ಹೌದು, ಇವತ್ತು ನಾವು ಎಲ್ಲ ಕನ್ನಡಿಗರಿಗೂ ಚಿರಪರಿಚಿತವಾದ ಮುಂಜಾನೆದ್ದು ಕುಂಬಾರಣ್ಣ ಹಾಲುಬಾನುಂಡನ ಹಾಡನ್ನು ಕೇಳೋಣ. ಮಿತ್ರರೇ, ಕುಂಬಾರ ಎಂದಾಕ್ಷಣ ನಮ್ಮ ಕಣ್ಣ ಮುಂದೆ ಬರೋದು ನಮ್ಮ Kannada ನಾಡಿನ ಹೆಮ್ಮೆಯ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ ಭಕ್ತ ಕುಂಬಾರ ಚಲನಚಿತ್ರದ ದೃಶ್ಯಗಳು. ಆ ಚಿತ್ರದಲ್ಲಿ ಕುಂಬಾರಿಕೆ ಅಂದ್ರೇನು, ಅದರ ಹಿಂದೆ ಇರುವ ಶ್ರಮ, ಕುಂಬಾರರ ಕೌಶಲ್ಯತೆ, ಅವರ ತಾಳ್ಮೆ, ಕಸುಬಿನಲ್ಲಿ ಅವರು ತೋರಿಸುವ ತನ್ಮಯತೆ, ಈ ಎಲ್ಲವನ್ನು ಅದ್ಭುತವಾಗಿ ನಟಿಸಿ ಎಂದಿಗೂ ಮರೆಯದ ಛಾಪನ್ನ ನಮ್ಮ ಅಣ್ಣವರು ಮೂಡಿಸಿದ್ದಾರೆ. ಕುಂಬಾರ ಒಂದು ಮಡಿಕೆ ತಯಾರಿಸಬೇಕಾದ್ರೆ ಅವನ ಶ್ರಮ ಅಷ್ಟಿಷ್ಟಲ್ಲ. ಮಡಿಕೆಗೆ ಯೋಗ್ಯವಾದ ಮಣ್ಣನ್ನು ಹುಡುಕಿಕೊಂಡು ಹೋಗಿ ತ ಹೊತ್ತು ತರ್ತಾನೆ. ನಂತರ ಅದನ್ನು ಹಸನು ಮಾಡಿ ನೀರು ಹಾಕಿ ಚಕ್ರದ ಮೇಲೆ ಸರಿಯಾಗಿ ಕೂಡುವಂತೆ ಕಾಲಿನಿಂದ ಚೆನ್ನಾಗಿ ತುಳಿದು ಹದ ಮಾಡ್ಕೊಳ್ತಾನೆ. ಹದವಾದ ಮಣ್ಣನ್ನು ಚಕ್ರದ ಮೇಲೆ ಇರಿಸಿ ತಿರುಗಿಸಲು ಪ್ರಾರಂಭಿಸ್ತಾನೆ. ತಾನು ಮಾಡಬೇಕೆಂದಿರುವ ಆಕಾರ ಬರುವವರೆಗೂ ತಾಳ್ಮೆಯಿಂದ ಚಕ್ರ ತಿರುಗಿಸ್ತಾ ತಿದ್ದಿ ತೀಡ್ತಾನೆ. ಎಷ್ಟೋ ಹೊತ್ತಿನ ನಂತರ ಮಣ್ಣು ಕುಂಬಾರ ಎನಿಸಿಕೊಂಡಂತೆ ಮಡಿಕೆಯೋ ಅಥವಾ ಇನ್ಯಾವುದೋ ಆಕೃತಿಯ ಉಪಯೋಗಿ ವಸ್ತುವಾಗಿ ಹೊರಬರುತ್ತೆ. ಹೀಗೆ ಒಂದು ಮಡಿಕೆ ಮಾಡಲಿಕ್ಕೆ ಸಾಕಷ್ಟು ಸಮಯ ಹಾಗೂ ಪರಿಶ್ರಮ ಬೇಕಾಗುತ್ತೆ. ಇಂತಹ ಕೌಶಲ್ಯಪೂರ್ಣ ಕಸುಬಿನ ಬಗ್ಗೆ ಇರುವ ಹಾಡು ಮುಂಜಾನೆದ್ದು ಕುಂಬಾರಣ್ಣ. ಕುಂಬಾರ ಮಡಿಕೆಯನ್ನ ತಯಾರಿಸಿದ್ದಾನೆ. ಕುಂಬಾರನ ಮಡದಿ ಮಡಿಕೆಗಳನ್ನು ಸುಂದರವಾಗಿ ಬಣ್ಣ ಹಚ್ಚಿ ಚಿತ್ರಿಸಿ ಅದಕ್ಕೆ ಇನ್ನಷ್ಟು ಸಿಂಗರಿಸಿದ್ದಾಳೆ. ಬಹಳ ಹಿಂದೆ ಯಾವುದೇ ವಸ್ತು ಬೇಕಂದಾಗ ತಮ್ಮಲ್ಲಿದ್ದ ಪದಾರ್ಥವನ್ನು ಕೊಟ್ಟು ಅವರ ವಸ್ತುವನ್ನು ವಿನಿಮಯ ಮಾಡಿಕೊಳ್ಳುವ ಪದ್ಧತಿ ಇತ್ತು. ಹಾಗೆಯೇ ಇಲ್ಲಿ ಜನರು ತಾವು ತಂದ ಅಕ್ಕಿ ಹಿಟ್ಟು, ತುಪ್ಪ ಕೊಟ್ಟು ಕುಂಬಾರನ ಮಡಿಕೆಯನ್ನು ಕೊಂಡುಕೊಳ್ತಾ ಇದ್ದಾರೆ. ಜನಪದರು ಕುಂಬಾರನ ಸರಳ ಹಾಗೂ ಸುಂದರ ಜೀವನವನ್ನ ಈ ಹಾಡಿನಲ್ಲಿ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಬನ್ನಿ ಈ ವಿಶಿಷ್ಟ ಜನಪದ ಹಾಡನ್ನ ಕೇಳೋಣ.
ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯೂತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯೂತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ. ಹೊತ್ತರೆದು ಕುಂಬರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ. ಹೊತ್ತರೆದು ಕುಂಬರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ. ಘಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಘಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಆಹ ಮುಂಜಾನೆದ್ದು ಓಹ ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಅಕ್ಕಿ ಹಿಟ್ಟು ನಾವು ತಕ್ಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದುಪ್ಪ. ಅಕ್ಕಿ ಹಿಟ್ಟು ನಾವು ತಕ್ಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದುಪ್ಪ. ಗಿಂಡೀಲಿ ತಂದೀವಿ ತಿಳಿದುಪ್ಪ ಕುಂಬರಣ್ಣ ತಂದೀಡು ನಮ್ಮ ಐರಾಣಿ. ಗಿಂಡೀಲಿ ತಂದೀವ್ನಿ ತಿಳಿದುಪ್ಪ ಕುಂಬರಣ್ಣ ತಂದೀಡು ನಮ್ಮ ಐರಾಣಿ. ಮುಂಜಾನೆದ್ದು ಆಹ ಮುಂಜಾನೆದ್ದು ಓಹ ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ ಹಾರ್ಯಾರಿ ಮಣ್ಣ ತುಳಿದಾನ. ಕುಂಬಾರಣ್ಣನ ಮಡದಿ ಕಡಗಾದ ಕೈಯೆಕ್ಕಿ ಕೊಡದ ಮ್ಯಾಲೆ ನಾ ಬರೆದಾಳ. ಕುಂಬಾರಣ್ಣನ ಮಡದಿ ಕಡಗಾದ ಕೈಯೆಕ್ಕಿ ಕೊಡದ ಮ್ಯಾಲೆ ನಾ ಬರೆದಾಳ. ಕೊಡದ ಮ್ಯಾಲೆ ನಾ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಕೊಡದ ಮ್ಯಾಲೆ ನಾ ಬರೆದಾಳ ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಮುಂಜಾನೆದ್ದು ಆಹ ಮುಂಜಾನೆದ್ದು ಓಹ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯೂತ ಮಾಡ್ಯಾನ ನಾರ್ಯಾರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿದಾನ.
ನಮ್ಮ ಕುಂಬಾರಣ್ಣನ ಜೀವನವನ್ನು ವರ್ಣಿಸುವ ಈ ಸುಂದರ ಹಾಡು ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಹಾಡಲಿಕ್ಕೆ ಪ್ರಯತ್ನ ಮಾಡಿ, ಇನ್ನೊಬ್ಬರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.